ಅಂದ್ರೆ ಅಭಿಮಾನಿಗಳು ಅಂತಿದ್ರೆ ಅದು ಆ ನಟನ ವ್ಯಕ್ತಿತ್ವವನ್ನ ಮತ್ತಷ್ಟು ಎತ್ತರಗೊಳಿಸೋ ರೀತಿಯಲ್ಲಿ ಅಥವಾ ಆತನ ವರ್ಚಸ್ಸನ್ನ ಮತ್ತಷ್ಟು ಹೈಟನ್ ಮಾಡೋ ರೀತಿಯಲ್ಲಿ ಇರಬೇಕು ಅಂತ ಏನಾದ್ರೂ ಅನ್ಸುತ್ತಾ?
ನಾವು ಸಿನಿಮಾ ಮಾಡ್ಬೇಕಾದ್ರೆ ಫ್ಯಾನ್ಸ್ನ ಸಂಪಾದಿಸ್ಬೇಕು ಅಂತ ಹೊರತು ಹೇಳಿದ್ವಿ ಅನ್ಕೊಂಡ್ ಹೊರತು ಇದೇ ಕ್ಯಾಟಗರಿ ಬೇಕು, ಇಷ್ಟೇ ಓದಿರ್ಬೇಕು, ಅವ್ರಿಗೆ ಇಷ್ಟೇ ಮದುವೆ ಆಗಿರ್ಬೇಕು, ಇಷ್ಟೇ ಮಕ್ಕಳಾಗಿರ್ಬೇಕು, ಇವೆಲ್ಲ ಹೇಳಕ್ಕಾಗತ್ತಾ? ಫ್ಯಾನ್ಸ್ ಬೇಕಷ್ಟೇನೆ ನಮಗೆ. ಫ್ಯಾನ್ಸ್ ಬೇಕು ಅಂದಾಗ ಸಿನಿಮಾ ಮಾಡ್ಬೇಕು, ಸಿನಿಮಾ ಮಾಡಿ ಫ್ಯಾನ್ಸ್ ಸಂಪಾದಿಸ್ತೀವಿ. ಫ್ಯಾನ್ಸ್ ಅಲ್ಲಿ ಭಿನ್ನಾಭಿಪ್ರಾಯಗಳಿರ್ತಾರೆ, ನಾನಾ ರೀತಿಯಾದಂತ ಗಲಾಟೆಗಳಿರ್ತವೆ. ಸಿ, ಒಂದ್ ತಿಳ್ಕೊಳ್ಳಿ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಪ್ರತಿ ಊರಿಗೆ ಹೋದ್ರೂ ಒಂದು ಗಲಾಟೆ ಇರುತ್ತೆ. ಹಾಗಂತ ಯಾವತ್ತೂ ರಾಜ್ಯದೊಳಗಡೆ ರಾಷ್ಟ್ರದೊಳಗಡೆ ಯುದ್ಧ ನಡೆದಿಲ್ಲ. There has never been wars because of small debates and arguments. For as long as social media is there, there will always be missiles, but not every missile is very destructive, so don't bother. It's okay, it's okay. ಎಲ್ಲಾರ್ದು ಗಲಾಟೆಗಳು ನಡೀತಾ ಇರುತ್ತೆ. ನಮ್ಮ ಕೆಲಸ ನಾವು ಮಾಡ್ತಾ ಇರೋಣ, ಆದಷ್ಟು ಹೋಗ್ತಾ ಇರೋಣ ಮುಂದೆ. ಇವಾಗ ಕಲ್ಚರ್ ಅಂತ ನೀವೇನ್ ಹೇಳಿದ್ರಿ, ಯಾರ್ಯಾರಿಗೆ ಎಷ್ಟೆಷ್ಟು ನೀವು ಹೋಗಿ ಏನೇನು ಹೇಳ್ಕೊಡ್ತೀರಿ. ಸಪೋಸ್ ಅಲ್ಲೊಂದು ಏನೋ ನಡೀತಾ ಇದೆ, ಎಲ್ಲಿ ಸೀರಿಯಸ್ ಆಗುತ್ತೆ ಮ್ಯಾಟರ್ ಅಂದ್ರೆ ಎಲ್ಲೋ ಒಂದ್ ಕಡೆ ದೊಡ್ಡದಾಗಿ ಅನಾಹುತ ಆಗಿ ಯಾರ್ದೋ ಜೀವನ ಹಾಳಾಗಿ, ಯಾರ್ದೋ ಮನೆ ಮಠ ಎಲ್ಲ ಉದುರೋಗಿ, ಯಾರ್ದೋ ಜೀವನೇ ಹೊರಟೋದ್ರೆ ಅವಾಗ ಎಲ್ಲೋ ಒಂದ್ ಕಡೆ ಸೀರಿಯಸ್ನೆಸ್ ಬರ್ತದೆ. But these kind of debates are always there, you can't help it. ನೀವು ಕಲ್ಚರ್ ಹೇಳ್ತೀರಿ, ನಿಮ್ಮಲ್ಲೇ ವಾಹಿನಿಗಳಲ್ಲೇ ಒಂದು ಡಿಬೇಟ್ ಅಂತ ಕೂರ್ಸ್ಕೊಂಡ್ರೆ ನಮ್ ಚಂದ್ರ ಚಕ್ರವರ್ತಿನ ಕರ್ಕೊಂಡೋಗಿ ಕೂರಿಸ್ತೀರಾ, ಅವ್ರು ಮಾತಾಡ್ಬೇಕು ಅಂತ ಇನ್ನೊಬ್ಬರನ್ನ ಕೂರಿಸ್ತೀರಾ, ನೀವು ಚಕ್ರವರ್ತಿನ ಕೂರಿಸ್ತಾರೆ, ಆ ಕಡೆ ಇನ್ನೊಬ್ಬನ ಕಣ್ ಕೂರಿಸ್ತಾರೆ. ಆಕ್ಚುಲಿ ನೀವೆಲ್ಲ ಗೊತ್ತೇ ಇಲ್ಲ, ನಿಮ್ ಡಿಬೇಟ್ನ ನಾವು ವಾಲ್ಯೂಮ್ ಕಮ್ಮಿ ಮಾಡಿ ನೋಡ್ತಾ ಇರ್ತೀವಿ, ಏನ್ ನಡೀತಾ ಇದೆ ಇಲ್ಲಿ, ಇಷ್ಟು ಗಲಾಟೆ ಮಾಡ್ಕೊತಾ ಇದಾರಲ್ಲ ಇವರೆಲ್ಲ ಅನ್ಬಿಟ್ಟು ಅಂತ. ಅಂಡ್ ಸಿ, ನಾವು as I'm saying, you have to do what you have to do. Fans will do what they have to do.
ಈ ಕಾರ್ಯಕ್ರಮದ Sure sir, ಈ ಕಾರ್ಯಕ್ರಮದ ಉದ್ದೇಶನೇ ಎಲ್ಲರ ಓರೆ ಕೋರೆಗಳು ಕೂಡ ಆಚೆ ಬರಬೇಕು, ಎಲ್ಲೆಲ್ಲಿ ತಪ್ಪಿದೆ ಅದನ್ನ ಸರಿಪಡಿಸ್ಕೊಳ್ಳೋ ಪ್ರಯತ್ನ ಆಗ್ಬೇಕು ಅಂತ ಹೇಳಿ ನಾವು ಕೂಡ ಅಂದ್ರೆ ಮಾಧ್ಯಮ ಕೂಡ ಇದರಿಂದ ಕಲಿಯೋ ಪಾಠ.
We do what we have to do. See, see, no, no, no. I will, by saying this, ma'am, don't get me wrong. I never said you're wrong. None of you are wrong. ನೀವು ಚಾನೆಲ್ ಅಲ್ಲಿ ಇರ್ಬೇಕಾದ್ರೆ ಡಿಬೇಟ್ಸ್ ನಡಿಲೇಬೇಕು. ನೀವು ಯಾವಾಗ ಡಿಬೇಟ್ ನಡೆಸ್ತೀರಾ ಅಂದ್ರೆ, ನೀವು ಹೇಳಿದ್ದೆ ಸತ್ಯ ಅಲ್ಲ, ಬಟ್ ಒಂದು ಡಿಬೇಟ್ ನಡೀಲಿ. Let every kind of opinion float out is what is called a debate. ಹಾಗೇನೆ ಏನಾಗುತ್ತೆ, ನೀವು ವಾಹಿನಿಯಲ್ಲಿ ಕೂತಿರೋದ್ರಿಂದ ನಿಮ್ಮ ಮಾತಲ್ಲಿ ಕಲ್ಚರ್ ಇರುತ್ತಮ್ಮ. ಅಲ್ಲಿ ಸ್ವಲ್ಪ ಗ್ರಾಮರ್ ಪ್ರಾಬ್ಲಮ್ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, but that's okay, no? See, how long ನೀವೆಲ್ಲ ಕಡೆ ಹೋಗಿ ಎಲ್ಲಾರು ಕರೆಕ್ಟ್ ಮಾಡ್ತಾ ಇರಕ್ಕಾಗತ್ತೆ? You tell me that.
ನೀವು ಹಿಂಗ್ ನೋಡೋಷ್ಟ್ರೊಳಗೆ ಇವಾಗ ನೀವು ನನ್ನ ವಿಟಿ ಹಾಕಿದಾಗ ಸಡನ್ ಆಗಿ ಅನ್ನಿಸ್ತದ, ಇದೇನು ಹುಚ್ಚ ಸಿನಿಮಾ ಮೊನ್ಮೊನ್ನೆ ಮಾಡ್ದಂಗೆ ಇದೆಯಲ್ಲ ಹಾಡಿದು, ಆಲ್ರೆಡಿ ಇಷ್ಟು ವರ್ಷ ಆಗೋಯ್ತಾ ಅಂತ. So what I'm trying to say is time is slipping away so much. ಪ್ರತಿಯೊಂದು ರೋಡಲ್ಲೂ ಒಂದು ರೋಡ್ ಹಂಪ್ ಹತ್ರ ನಿಂತು ನೀವು ನೀನ್ ಯಾಕಿದ್ಯಾ ಅಲ್ಲಿ, ಯಾಕೆ ಗಲಾಟೆ ಅಂತ ಬಂದ್ರೆ everything is gonna affect you. Move on. I think you should all move on. Let people do what they are willing to do. You know, that's why ನಾನು ನನ್ನ ಆನ್ಸರ್ ಹೇಳ್ತೀನಮ್ಮ. ನಾನು I'm not saying that it's right thing to do, but I think ನೀವು ಮೈಕ್ರೋಸ್ಕೋಪಿಕ್ ಝೂಮ್ ಹಾಕೊಂಡು ಹುಡ್ಕೊಂಡು ಪ್ರತಿಯೊಬ್ಬರನ್ನು ಕರೆಕ್ಟ್ ಮಾಡೋಕ್ಕೆ ಖಂಡಿತ ನೀವು ಹುಟ್ಟಿಲ್ಲ, ನಾನು ಹುಟ್ಟಿಲ್ಲ. I think building a culture, building a personality is a self responsibility. If you want be a good human, if you want, ನೀವೊಂದು ಒಳ್ಳೆ ವ್ಯಕ್ತಿ ಆಗಬೇಕು, ಒಳ್ಳೆ ನಾಗರಿಕನಾಗಬೇಕು, ಒಂದು ಒಳ್ಳೆ ಗಂಡ ಆಗಬೇಕು, ಒಂದು ಒಳ್ಳೆ ತಂದೆ ಆಗಬೇಕು, ಅಣ್ಣ ಆಗಬೇಕು, ಒಬ್ಬ ಸ್ನೇಹಿತ ಆಗಬೇಕು ಅಂದ್ರೆ ನಿಮ್ಮ ವೈಯಕ್ತಿಕವಾದಂತ ಎಫರ್ಟ್ ಇರಬೇಕು ಹೊರತು ಇನ್ನೊಬ್ರು ಹೇಳ್ಕೊಟ್ಟು ಬರಲ್ಲ. ಒಪ್ತೀರಾ ಇದು? ಒಪ್ತೀರಾ? ಏನ್ ವಾಯ್ಸೇ ಇಲ್ಲ ಯಾರಿಗೂ?
ಆ, ಈ ವೇದಿಕೆ ಕಾರ್ಯಕ್ರಮದ ಟೈಟಲ್ ಸಲುವಾಗಿ ಒಂದ್ ಮೂರ್ ಗಂಭೀರ ಪ್ರಶ್ನೆ. ನಂಗೆ ಗೊತ್ತಿಲ್ಲ, ಇರೋದ್ರಲ್ಲಿ more than fifty percent young audience ಇದ್ದಾರೆ. ಹಾಗೆ ಸುದೀಪ್ ಅವ್ರ ಆಡಿಯನ್ಸ್ ಇಂಥ ಹೆವಿ ಪ್ರಶ್ನೆಗಿಂತ ಬೇಕಾದ್ ಕೇಳಿ ಮೇಡಮ್ ಅಂತ ಕೇಳ್ತಿರ್ತೀರಿ. ಮಿಲಿಯನ್ ಡಾಲರ್ ಪ್ರಶ್ನೆ, ಬಹುಶಃ ಕೌನ್ ಬನೇಗಾ ಕರೋಡ್ಪತಿ ಆದ್ರೆ ಮತ್ತೆ ಅದೇ ಪ್ರಶ್ನೆ ಇಡ್ತಾರೆ. Bigg Boss season twelve host ಮಾಡ್ತಿದ್ದೀರಾ ಇಲ್ವಾ ಹೇಳ್ಬಿಡಿ ಸರ್. ಈ ಪ್ರಶ್ನೆ ಬೇಕಿತ್ತಲ್ವಾ?
ಅಲ್ಲ ರೀ, ನೀವು ಯಾವ್ದೋ ಸಿ ಎಂ ಟಾಪಿಕ್ ತೆಗೆದ್ರಿ, ಅದೇ ಒಂದ್ ಕೈ ನೋಡ್ಬಿಡೋಣ ಅಂದೆ. ಇದೆಲ್ಲ ಕ್ವಶನ್ನೇ ಅಲ್ಲ. See, there is lot of questions, lot of debates and lot of speculations. ಯಾವ ವೇದಿಕೆಯಲ್ಲಿ ಉತ್ತರಗಳು ಸಮೇತ ಅದನ್ನ ನಾನು ಹೇಳ್ತೀನೋ, ಯಾಕೆ, ಏನೇನಾಯ್ತು, ಯಾಕೆ ಅಂತ, ಅದಕ್ಕೊಂದು ಕರೆಕ್ಟ್ ಆಗಿರೋಂಥ ಬಿಗಿನಿಂಗು ಸಿಗುತ್ತೆ, ಒಂದು ಎಂಡಿಂಗು ಸಿಗುತ್ತೆ. ಇವತ್ತು ನಾನು ನಿಮಗೆ ಏನೇ ಮಾಡಕ್ ಹೋದ್ರು, ಮಾತಾಡಕ್ ಹೋದ್ರು, it is going to be very half baked topic. So I might as well talk about something which I am very clear about.
So, ಅರ್ಧ ಉತ್ತರ ಸಿಕ್ತು, ಬಟ್ ಸ್ಟಿಲ್ ಇನ್ನೊಂಚೂರು ಕೆತ್ಕೋ ಪ್ರಯತ್ನ ಮಾಡ್ತೀನಿ ಸುದೀಪ್ ಸರ್ ಪರ್ಮಿಷನ್ ಕೊಟ್ರೆ.
ಮಾಡಿ ಮಾಡಿ. ನಾನು ಮನೆಯಿಂದ ಹೊರಟಾಗ್ಲೇ ತುಂಬಾ ರೆಡಿಯಾಗಿ ಬಂದಿದ್ದೀನಿ.
ಹಾಗಾದ್ರೆ ನನ್ ಕೆಲಸ ಕಷ್ಟ ಆಯ್ತು. ಇಲ್ಲ, ಏನೋ ಸ್ವಲ್ಪ ಕಂಡೀಷನ್ ಇದು ಎಟ್ಟಾಗೆ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದು, I don't know how much it is true. Condition apply ಮಾಡಿದ್ದಾರೆ ಸುದೀಪ್ ಅವರು, ಅದರಲ್ಲೂ ಕನ್ನಡಕ್ಕೆ ಆದ್ಯತೆ, which is actually ನಮ್ಗೆಲ್ಲ ಕನ್ನಡಿಗರಿಗೆ ಖುಷಿಯಾದ ವಿಚಾರ, ಅದ್ ನಿಜಾನೇ ಆಗಿದ್ರೆ ಕನ್ನಡಕ್ಕೆ ಆದ್ಯತೆ ಕೊಡಬೇಕು ಅಂತ ಹೇಳಿ ಬಿಗ್ ಬಾಸ್ಗೆ ಡಿಮಾಂಡ್ ಮಾಡಿದ್ದಾರೆ ಅಂತ ಹೇಳಿ ಸುದೀಪ್ ಸರ್ ಬಹುಶಃ ಒಂದು ಕಾರ್ಪೊರೇಟ್ ಚಾನೆಲ್ ಅಲ್ಲಿ ಒಂದು ಬಿಸ್ನೆಸ್ ಐಡಿಯಾ ಇರೋ ಈವೆಂಟ್ ಅಲ್ಲಿ ಕನ್ನಡ ಬೇಕು ಅಂತ ಕೇಳೋಕೆ ಆ ಛಾತಿ ಇರೋದು ಬಹುಶಃ ನಿಮಗ್ ಮಾತ್ರ ಅಂತ ಅನ್ಕೊಳ್ತೀನಿ. ಈ ಡಿಮ್ಯಾಂಡ್ ಬಂದಿದ್ರೆ ಇಡೀ ಕನ್ನಡಿಗರು ಖುಷಿ ಪಡ್ತಾರೆ, ಇದು ನಿಜಾನಾ?
ನನಗೆ ಒಳ್ಳೆ ಹೆಸರು ಬರುತ್ತೆ ಅನ್ನೋ ಎಲ್ಲಾ ಸ್ಪೆಕ್ಯುಲೇಷನ್ ಹೌದಮ್ಮ, ಕರೆಕ್ಟ್. ನೀವ್ ಹೇಳಿದ್ದೆ ಕರೆಕ್ಟು, ಅದೇ ರೈಟ್. ಇದ್ರ ಮೇಲೆ ಯಾಕೆ ಬೇಕು ಇವಾಗ ನೀವೆಲ್ಲ ಡಿಸೈಡ್ ಮಾಡಿ ಹಾಕಾದ್ಮೇಲೆ ಇವತ್ತು ನನ್ನ ಯಾರೂ ಇದನ್ನ ಹೇಳೋಕ್ಕಿಂತ ಮುಂಚೆ ನನಗೆ ಫೋನ್ ಮಾಡಿ ಕೇಳೇ ಇಲ್ಲ, ಹಾಕಾಯ್ತು ನಿಮಗಷ್ಟೇ ನೀವು. So no problem. I mean, See, I that's what I'm telling you. There is it's a partially ಕೆಲವು ಸತಿಗಳಿದಾವೆ, maybe not not very true topics are also there, but I give an answer on the day when it comes.
Okay Sudeep sir, ಪ್ರಶ್ನೆ ಮಾಡಕ್ಕೆ ನಾನು ಇನ್ನೊಂದ್ಸತಿ ಜರ್ನಲಿಸಂ ಡಿಗ್ರಿ ಓದ್ಕೊಂಡ್ ಬರ್ಬೇಕು ಅನ್ಸುತ್ತೆ, ಯಾಕಂದ್ರೆ ಎಲ್ಲಾ ಆನ್ಸರ್ಗೂ ಡಿಪ್ಲೊಮ್ಯಾಟಿಕ್ ಆಗೇ.
No, it's not diplomatic. You can ask me anything.
<laughs> But I will get the diplomatic answer.
You can ask me anything. You can ask me anything because let me tell you, because I've not done any kind of wrong things in life, I'm still here because I'm legally right. ನೀವೇನೇ ಪ್ರಶ್ನೆ ಕೇಳಿದ್ರು ಲೀಗಲಿ ರೈಟ್ ಇರೋದೇ ಕೇಳಬೇಕು. ಅಂಥದ್ದೆಲ್ಲ ಮಾಡಿದೀನಿ ನಾನು, ರಾಂಗ್ ಇರೋದು ನಾನು ಮಾಡಿಲ್ಲ. ನೀವು ಕೇಳಿದಕ್ಕೆ ಯಾಕೆ ಇಲ್ಲಿ ಉತ್ತರ ಕೊಟ್ಟಿಲ್ಲ ಅಂದ್ರೆ, ಆ ಸಂಸ್ಥೆ ಬಿಗ್ ಬಾಸ್ ಅನ್ನೋ ಒಂದು ಸಂಸ್ಥೆ, ಆ ಕಲರ್ಸ್ ವಾಹಿನಿ ಅನ್ನೋ ಸಂಸ್ಥೆ, ಅವೆರಡಕ್ಕೂ ನಾನು ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ and I value that a lot. But we have to understand that ನಾನು ಯಾವ ಕಾಲ್ ಯಾವ ಇದರಲ್ಲಿ ನಾನು ಟ್ವೀಟ್ ಮಾಡೋದು, ಅದನ್ನ ನಾನು ಏನೇನಕ್ಕೆ ಉತ್ತರ ಕೊಡಬೇಕು ಆ ವೇದಿಕೆ ಮೇಲೆ ಕೊಟ್ಟಾಗ ಅವರಿಗೂ ಒಂದು ಗೌರವ, ನಾನು ಅವ್ರಿಗೆ ತೋರಿಸೋ ರೆಸ್ಪೆಕ್ಟ್ ಅಂಡ್ ನನ್ನ ಟ್ವೀಟಿಗೂ ಒಂದು ಅರ್ಥ ಕೊಡೋಕ್ಕೆ ಎಲ್ಲ ಅಂತ ವೇದಿಕೆ, ಆ ವೇದಿಕೆ ನನಗೆ ಬೇಕು. ಆ ವೇದಿಕೆಯಲ್ಲಿ ಬಂದಾಗ ಅದಕ್ಕೆ ಉತ್ತರ ಕೊಡೋಣ. ನೀವು ಇರ್ತೀರಲ್ಲ ಕ್ಯಾಮ್ರಾ ಎತ್ಕೊಂಡು, hundred percent.
That's our business. <laughs> Moving on.
See, finally ಅವರೇ ಹೇಳಿದ್ರು business business.
It is, it is. Moving on sir, ಈಗ ಓ ಟಿ ಟಿ ಜಮಾನ. ಸುದೀಪ್ ಅವರು ಕೂಡ ಅದರಲ್ಲೂ ಕನ್ನಡದ O T T exclusive content ಏನಾದ್ರೂ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರಾ ಅಥವಾ ಅಂಥದ್ದೊಂದು ನಿರೀಕ್ಷೆ ನಾವು ಇಟ್ಕೊಳ್ಬಹುದಾ ಅನ್ನೋದು ಅಭಿಮಾನಿಗಳ ಪ್ರಶ್ನೆ. ಸುದೀಪ್ ಸರ್ ಬರ್ತಿದ್ದಾರೆ ನಮ್ಮ ಈವೆಂಟ್ಗೆ ಅಂದಾಗ ಏನ್ ಪ್ರಶ್ನೆ ಕೇಳಬಹುದು ಅಂತ ನಿಮ್ಮ ಅಭಿಮಾನಿಗಳನ್ನ ಒಂದ್ ನಾಲ್ಕು ಜನ ಕೇಳಿದಾಗ ಇದನ್ನ ಮರೀದೆ ಕೇಳಿ ಅಂತ ಹೇಳಿದ್ದಾರೆ. ಹಾಗಾಗಿ O T T exclusive Kannada Sudeep ಅವ್ರ ಕಡೆಯಿಂದ ನಾವು ನಿರೀಕ್ಷೆ ಮಾಡಬಹುದಾ?
ನನ್ನ ಎಂಜಿನಿಯರಿಂಗ್ ಹತ್ತತ್ರ ಬರ್ಬೇಕಾದ್ರೆ ನನ್ನ ಒಂದು ಕನಸಿದ್ದಿದ್ದು ನಾನು ಬೆಳ್ಳಿ ತೆರೆಯಲ್ಲಿ ಒಂದು ನಾಯಕನಾಗಬೇಕು ಅಂತ. ಅಲ್ಲೇ ಚೆನ್ನಾಗಿದ್ದೀನಿ. ಕನ್ನಡನಲ್ಲಿ ಬೆಳೆಸ್ಬೇಕಿತ್ತು, ಕನ್ನಡನಲ್ಲಿ ತಗೊಂಡೋಗ್ಬೇಕಿತ್ತು, ಅಲ್ಲಿ ತಗೊಂಡೋಗಿದ್ದೀವಿ. ಬೆಳ್ಳಿ ತೆರೆ ಮೇಲೆ ಏನ್ ಬರುತ್ತೋ ಆಮೇಲೆ ಅದನ್ನಷ್ಟು ಓ ಟಿ ಟಿಯಲ್ಲಿ ಹಾಕ್ತೀವಿ.